ಈಗಾಗಲೇ ನಮ್ಮ ಎಂ ಎಲ್ ಸಿ ಸರ್ ಆದಂಥ ಸಂಕನೂರ್ ಗುರುಗಳು ನಿಮ್ಮನ್ನು ಉದ್ದೇಶಿಸಿ ಮಾತಾಡಿದರು. ಇವತ್ತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಈ ಥರ ನಡೀತಿದೆ, ನಿನ್ನೆ ನಮ್ಮ ಪಕ್ಷದ ಯುವ ಮೋರ್ಚಾಯಿಂದ ಒಂದು ಕರೆ ಕೊಟ್ಟರು. ಕರೆ ಕೊಟ್ಟಾಗ ಒಂದು ಪ್ರತಿಭಟನೆ ಮಾಡ್ರಿ ಅಂತ ಹೇಳಿದರು. ನಾವು ಜಿಲ್ಲಾ ಮಟ್ಟದಾಗ ಇದು ಒಂದನೇ ಪ್ರತಿಭಟನೆ ರಸ್ತೆ ತಡೆ ಮುಖಾಂತರ ಮಾಡಿದ್ವಿ. ಅಕಸ್ಮಾತಾಗಿ ಇವತ್ತೇನಾರು ಆಗ್ಲಿಲ್ಲ, ನಾಳೆ ಏನಾರ ಆಗ್ಲಿಲ್ಲ ಅಂದ್ರೆ ರಾಜೀನಾಮೆ ಅವರು ಅಕಸ್ಮಾತ್ ಕೊಡ್ಲಿಲ್ಲ, ತಮ್ಮ ಏನ ಹಠನ ಸಾಧಿಸ್ಕೊಂಡು ಹೊಂಟಾರ ಬಿ ನಾಗೇಂದ್ರ ಅವರು, ಅತ್ಯಂತ ಭ್ರಷ್ಟ ಒಬ್ಬ ಸಚಿವರು ಅವರು. ಎಷ್ಟು ನಾಚಿಕೆಡ್ ಅಂದ್ರೆ ಒಬ್ಬ ಯೂನಿಯನ್ ಬ್ಯಾಂಕ್ನವರು ಆರ್ ಬಿ ಐಗೆ ಲೆಟರ್ ಬರೀತಾರಂದ್ರೆ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ರಿ ಅಂತೇಳಿ ಯೂನಿಯನ್ ಬ್ಯಾಂಕ್ದವ್ರು ಆರ್ ಬಿ ಐಗೆ ಬರೀತಾರಂತ. ಹತ್ತು ಕೋಟಿಕ್ಕಿಂತ ಜಾಸ್ತಿ ಹಗರಣ ಆತಂದ್ರೆ ಯಾವ್ದಾರ ಬ್ಯಾಂಕ್ದಾಗ ಅದು ಸಿ ಬಿ ಐ ಅವ್ರಿಗೆ ಕೊಡ್ಬೇಕಂತ ಈಗಾಗಲೇ ನಿರ್ದೇಶನ ಐತಿ. ಆದ್ರೂ ಸಹಿತ ನಮ್ಮ ಮುಖ್ಯಮಂತ್ರಿಗಳು ಎಸ್ ಐ ಟಿ ತೆಗೆದು ಅವ್ರಿಗೆ ರಕ್ಷಣೆ ಕೊಡುವಂಥದ್ದು ಐತಲ್ಲ, ಅತ್ಯಂತ ಅಪಾಯಕಾರಿ. ಮತ್ತೊಬ್ಬ ಭ್ರಷ್ಟ ಸಚಿವರಿಗೆ ಅವ್ರು ರಕ್ಷಣೆ ಕೊಡತ್ತಾರ. ಅದಕ್ಕೆ ಇವತ್ತು ಟ್ರೈಲರ್ ಐತೆ. ಅಕಸ್ಮಾತ್ ಇನ್ನೊಮ್ಮೆ ಇವತ್ತು ನಾಳೆ ಆಗ್ಲಿಲ್ಲ ಅಂದ್ರೆ ಪ್ರತಿ ತಾಲೂಕು ಒಳಗ ಪ್ರತಿ ಮಂಡಳದಾಗ ಅತ್ಯಂತ ಉಗ್ರ ಹೋರಾಟ ಯುವ ಮೋರ್ಚೆಯಿಂದ ಮಾಡಾಕ ನಮ್ ಕರೆ ಐತೆ. ಇವತ್ತೇನಿದೆ ರಸ್ತೆ ತಡೆ ನಡೆಸೈತೆ, ಇದು ಒಂದೇ ಹೆಜ್ಜೆ ಅಂತ ಹೇಳ್ತೈತೆ. ಇದಕ್ಕೆಲ್ಲ ನಮ್ಮ ಪಕ್ಷದ ಹಿರಿಯರು, ನಮ್ಮ ಎಲ್ಲ ನಮ್ಮ ಯುವ ಮೋರ್ಚಾದ ಪದಾಧಿಕಾರಿಗಳು ಇದು ಸಾಥ್ ಕೊಟ್ಟಾರ. ಇದು ಒಂದು ಎಚ್ಚರಿಕೆ ಗಂಟೆ. ಅಕಸ್ಮಾತ್ ಇವತ್ತು ನಾಳೆ ಆಗ್ಲಿಲ್ಲ ಅಂದ್ರೆ ಎಲ್ಲಾ ತಾಲೂಕು ಮಟ್ಟದಾಗ ಎಲ್ಲಾ ಮಂಡಳದಾಗ ನಮ್ಮ ಪಕ್ಷದ ಪದಾಧಿಕಾರಿ ಹಿರಿಯರ ಸಮ್ಮುಖದಾಗ ಅತ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ಇದೇನ್ ಸರ್ಕಾರ ನಡೆಸುವಂತ ಒಂದು ಸ್ಥಿತಿಯೇನ ಇದು? ಇದೇನ್ ಎ ಬಿ ಸಿ ಡಿ ಕಲ್ಸಾತ್ತೀರಿ ನೀವು? ಇಡೀ ಜಗತ್ತು ನೋಡುವಾಗ ಈ ಕರ್ನಾಟಕ ಸರ್ಕಾರದೊಳಗ ಈಗಾಗಲೇ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಾರ, ಎಲ್ಲಾ ಹಗರಣಗಳನ್ನ ಮುಚ್ಚಾಕ್ ನೋಡ್ತಾರ. ಒಬ್ಬ ಭ್ರಷ್ಟ ಸಚಿವನ್ನ ತೆಗಿಯಕ್ ಹಾಕ್ಲಿಲ್ಲ ಅಂದ್ರೆ ಇವ್ರು ಏನು ಮಾಡ್ತಾರ? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಮಾಡ್ತಾರ ಇಲ್ಲಿ ಕುಂತು? ಏನು ಒಂದೊಂದು ವಾರಗಟ್ಲೆ ಆ ಆ ಇದನ್ನ ಶಾಸಕನ ಕರ್ಕೊಂಡು ಸಚಿವರು ಕರ್ಕೊಂಡು ಏನ್ ಮಾಡ್ತಾರ ಅವರು? ಈಗಾಗಲೇ ಯಾರೊಬ್ರು ಪ್ರಶ್ನೆ ಕೇಳಿದ್ರಿ, ಬಿಜೆಪಿ ಸರ್ಕಾರದಾಗ ಈಶ್ವರಪ್ಪನವರು, ಅದು ನಮ್ಮ ಭಾರತೀಯ ಸಂಸ್ಕೃತಿ, ಅದು ನಮ್ಮ ಭಾರತೀಯ ಜನತಾ ಪಕ್ಷ ಅಂದ್ರೆ ನಮ್ಮ ಈ ಬಾ ದೇವ ನಮ್ಮ ದೇವಸ್ಥಾನದ ರೀತಿ ಅಥವಾ ನಮ್ಮ ಭಾರತೀಯ ಸಂಸ್ಕೃತಿ ಒಳಗೆ ನಾವು ಹಂಗ ನಡ್ಕೊಂತೇವೆ. ಭಾರತೀಯ ಜನತಾ ಪಕ್ಷದಾಗ ಏನೋ ಒಂದು ಕಾರಣ ಹೊಣೆ ಇತ್ತಂದ್ರೆ ಅದು ತತ್ಕ್ಷಣ ನಮ್ಮ ಭಾರತೀಯ ಜನತಾ ಪಕ್ಷ ನಿರ್ದೇಶನ ಕೊಟ್ರೆ ಈಶ್ವರಪ್ಪನವರು ಅವಾಗ ಕೆಳಗಿಳಿದ್ರು, ನೈತಿಕ ಹೊಣೆ ಹೊತ್ತು. ಈಗ ಇವ್ರಿಗೆ ಏನ್ ನಾಚಿಕೆ ಮಾನ ಮರ್ಯಾದೆ? ಸ್ವಯಂ ಪ್ರೇರಿತವಾಗಿ ಬಿ ಬಿ ನಾಗೇಂದ್ರ ಅವರು ಸ್ವಯಂ ಪ್ರೇರಿತವಾಗಿ ಅವರು ರಾಜೀನಾಮೆ ಕೊಟ್ಟು ಬರ್ಬೇಕು. ಅದೇ ರೀತಿ ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟು ಹೋಗಿ ಮತ್ತೆ ಆ ಪ್ರಕರಣ ಒಳಗೆ ಇತ್ಯರ್ಥಗೊಂಡು ಮತ್ತೆ ಅವ್ರು ಬಂದರು. ಸೊ ಅದಕ್ಕೆ ದಯಮಾಡಿ ಹೇಳ್ತೀನಿ, ವಿನಂತಿ ಮಾಡ್ತೇವೆ ನಮ್ಮ ಸಚಿವರಿಗೆ, ಅತ್ಯಂತ ವೇಗದಲ್ಲಿ ನೀವು ರಾಜೀನಾಮೆ ಕೊಡ್ರಿ. ಮೂವತ್ತೊಂಬತ್ತು ಜಿಲ್ಲಾತ್ಮಕ ಈ ನಮ್ಮ ಯುವ ಮೋರ್ಚಾದವರು ಇವತ್ತು ಬರೀ ಗದಗದಾಗಲ್ಲ, ಮೂವತ್ತೊಂಬತ್ತು ಜಿಲ್ಲೆ ಒಳಗೆ ಈ ಉಗ್ರ ಪ್ರತಿಭಟನೆಯನ್ನ ಒಂದನೇ ಹಂತ ಒಳಗೆ ನಾವು ರೋಡ್ ಬಂದ್ ಮಾಡೀವಿ. ಮುಂದೆ ಏನೇನ ಆಗ್ತಾವೋ ಅದಕ್ಕೆ ನೇರ ರಾಜ್ಯ ಸರ್ಕಾರ ಕಾರಣ ಆಕೈತೆ ಅಂತ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಓಕೆ, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿರ್ತಕ್ಕಂಥ ಇವತ್ತು ಸರ್ಕಾರದೊಳಗ ಇವತ್ತು ಬಹುಕೋಟಿ ಹಗರಣ ಇವತ್ತು ಬಯಲಿಗೆ ಬಂದದ. ಈ ಬಹುಕೋಟಿ ಹಗರಣ ಏನು ವಾಲ್ಮೀಕಿ ನಿಗಮದೊಳಗಾಗ್ಯದ, ಇದನ್ನ ಬಯಲಿಗೆ ಎಳೆದವರು ಬೇರೆ ಯಾರಲ್ಲ, ಆ ನಿಗಮದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧೀಕ್ಷಕರಾದ ಚಂದ್ರಶೇಖರ್ನವರು. ಚಂದ್ರಶೇಖರ್ನವರು ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆ ಡೆತ್ ನೋಟ್ ಒಳಗ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ, ಇಲಾಖೆಯ ಸಚಿವರಾಗಿರ್ತಕ್ಕಂಥ ಇವತ್ತು ನಾಗೇ ನಾಗೇಶ್ ಅವರೇನದಾರ, ಅವ್ರ ಹೆಸರು ಹೇಳಿಲ್ಲ ಅಷ್ಟ, ಸಚಿವರ ಮೌಖಿಕ ಆದೇಶದ ಮೇಲೆ ಇದು ಹಗರಣ ಆಗಿದೆ ಅಂತ. ಇಷ್ಟೆಲ್ಲ ಸಾಕ್ಷಿಗಳಿರುವಾಗ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರು ಮಾನ ಮರ್ಯಾದೆ ಇದ್ರೆ ಅವ್ರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು. ಇವತ್ತು ಬಹಳ ಖೇದದ ಸಂಗತಿ ಅಂದ್ರೆ ಮುಖ್ಯಮಂತ್ರಿಗಳು ಕೂಡ ಅವನ್ನ ರಕ್ಷಣೆ ಮಾಡ್ತಿದ್ದಾರೆ. ಸಿ ಐ ಡಿ ಅಂದ್ರು, ಮತ್ ಇವತ್ತ ಎಸ್ ಐ ಟಿ ಅಂತಾರ. ಇದು ಎಲ್ಲ ಮುಂದಾಗ್ತಕ್ಕಂಥದ್ದು, ವೇಳೆಯನ್ನು ಹಗರ ಏನು ಹಾಳು ಮಾಡ್ತಕ್ಕಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳೆಲ್ಲ ಆಗ್ರಹಿಸ್ತೀನಿ, ಇವತ್ತು ಅವ್ರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಅವರೇ ಖುದ್ದಾಗಿ ಅವ್ರನ್ನ ಸಚಿವ ಸಂಪುಟದಿಂದ ತಕ್ಷಣ ವಜಾ ಮಾಡ್ಬೇಕಂತ ತಿಳ್ಕೊಂಡು ಈ ಸಂದರ್ಭದೊಳಗೆ ಭಾರತೀಯ ಜನತಾ ಪಾರ್ಟಿ ಪರವಾಗಿ, ಭಾರತೀಯ ಜನತಾ ಪಾರ್ಟಿಯ ಗದಗ ಜಿಲ್ಲೆದ ಯುವ ಮೋರ್ಚಾ ಮತ್ತು ಎಸ್ ಟಿ ಮೋರ್ಚಾದ ಪರವಾಗಿ ನಾವೆಲ್ಲರೂ ಇಲ್ಲಿ ಒತ್ತಾಯ ಮಾಡ್ತಿದ್ದೀವಿ. ಈಗ ಇವತ್ತು ರಸ್ತಾ ರೋಕ ಮಾಡಿದ್ದೀವಿ. ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕೆ ನಾವು ರಸ್ತಾ ರೋಕವನ್ನು ಮಾಡಿದ್ದೀವಿ. ಇದರ ಅರ್ಥ ಏನಪ್ಪಾ ಅಂದ್ರೆ ಸಿದ್ದರಾಮಯ್ಯರು ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಡ್ತಾರಂತ ಸ್ಪಷ್ಟ ಆಗ್ತದ. ಇದು ಪ್ರಾಮಾಣಿಕ ಸರ್ಕಾರ ಅಲ್ಲ, ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಡಕತ್ತಿದ್ದಾರೆ ಇವರು. ಇವರು ಪ್ರಾಮಾಣಿಕ ಸರ್ಕಾರ ಅಂತ ತಿಳ್ಕೊಂಡು ಇವತ್ತು ಸಿದ್ಧ ಮಾಡ್ಬೇಕಾದ್ರೆ ವಜಾ ಮಾಡ್ಲಿ. ಅವ್ರಂಕರ್ ಕೊಡೋದಿಲ್ಲ, ಮರ್ಯಾದೆ ಇಲ್ಲ ಅವರಿಗೆ, ನಾಚಿಕೆ ಇಲ್ಲ. ನಿಮ್ಮ ಸರ್ಕಾರದ ಮರ್ಯಾದೆ ಉಳಿಸ್ಕೋಬೇಕಾದ್ರೆ ಇವತ್ತು ಸಿದ್ದರಾಮಯ್ಯ ಅವರು ಸಚಿವ ಸಂಪುಟದಿಂದ ನಾಗೇಂದ್ರ ಅವರು ತಕ್ಷಣ ವಜಾ ಮಾಡ್ಬೇಕು. ಇವತ್ತು ರಸ್ತಾ ರೋಕ ಮಾಡಿವಿ, ಇದು ಮುಂದೆ ನಾವು ಉಗ್ರ ಉಗ್ರ ಹೋರಾಟ ಪ್ರಾರಂಭ ಆಗ್ತದೆ. ಅವ್ರ ರಾಜೀನಾಮೆ ಕೊಡೋ ಮಟ್ಟ ನಾವು ಮಾಡ್ತೀವಿ.